Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಎಲೈ ಕಫೆರ್ನೌಮ್ ಪಟ್ಟಣವೇ, ನೀನು ಸ್ವರ್ಗಕ್ಕೇರುವೆ ಎಂದು ನೆನೆಸುತ್ತೀಯೋ? ಇಲ್ಲ, ಪಾತಾಳಕ್ಕೆ ಇಳಿಯುವೆ. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ಕ್ರಿಸ್ತರು ಅನೇಕ ಅದ್ಭುತ ಕಾರ್ಯಗಳನ್ನು ಎಸಗಿದ ಪಟ್ಟಣಗಳಾದ ಬೆತ್ಸೈದ ಮತ್ತು ಕೊರೋಜಿನ್ ಪಟ್ಟಣಗಳಿಗೆ ಅಲ್ಲಿಯ ಜನರಿಗೆ ಖಂಡಿಸಿ ಧಿಕ್ಕಾರ ಹಾಕುವುದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಇಲ್ಲಿ ಯಾಕೆ ಯೇಸು ದಯಾಮಯಿ ಯೇಸು ಕರುಣೆಯ ಸಮಾಧಾನದ ಮಾತು ಆಡ್ತಾ ಇಲ್ಲ? ಕಾರಣ, ಆ ಜನರಲ್ಲಿ ಪಶ್ಚಾತ್ತಾಪದ ದೀನ ಮನಸ್ಸು ಇದ್ದಿಲ್ಲ. ಅವರು ಆತ್ಮಿಕವಾಗಿ ಕುರುಡರಾಗಿದ್ದು ತಾವು ಮಾಡುವ ಪ್ರಾರ್ಥನೆ, ಉಪವಾಸ, ಸಂಪ್ರದಾಯಗಳ ಮುಖಾಂತರ ತಾವು ಸ್ವರ್ಗಕ್ಕೆ ಹೋಗುತ್ತೇವೆ ಎಂಬ ಅಸತ್ಯದಲ್ಲಿ ಮೂಢರಾಗಿ ಜೀವಿಸಿದರು. ಅವರು ಯೇಸು ಕ್ರಿಸ್ತರು ಮಾಡಿದ ಅನೇಕ ಅದ್ಭುತಗಳಾದ ಅಂಧರಿಗೆ ದೃಷ್ಟಿ ಕೊಡೋದು, ಪಾರ್ಶ್ವವಾಯು ರೋಗ ಗುಣ ಆಗುವುದು, 5,000 ಜನರಿಗೆ ಅದ್ಭುತ ಭೋಜನ ಸಿಗುವುದು, ಇದೆಲ್ಲ ನೋಡಿದ್ರು. ಇದೆಲ್ಲ ಸಿಕ್ಕಿದ್ರು ಅವರು ಯೇಸು ಕ್ರಿಸ್ತರು ಯಾರು, ಅವರಲ್ಲಿ ಇರುವ ಅದ್ಭುತ ಶಕ್ತಿ ಎಲ್ಲಿಂದ, ಅವರು ಬಂದ ಉದ್ದೇಶವೇನು ಎಂದು ಗ್ರಹಿಸದೆ ಕೇವಲ ಲೌಕಿಕ ಆಶೀರ್ವಾದಕ್ಕಾಗಿ ಮಾತ್ರ ಯೇಸುವನ್ನು ಹಿಂಬಾಲಿಸಿದ್ರು. ಸ್ವರ್ಗದಿಂದ ಬಂದ ಜೀವಂತ ರೊಟ್ಟಿ ನಾನೇ, ನನ್ನನ್ನು ಭುಜಿಸುವವನು ಚಿರಕಾಲ ಬಾಳುವನು, ನಿತ್ಯ ಜೀವ ಕೊಡಲು ಯೇಸು ಬಂದರು ಎಂಬ ಸತ್ಯವನ್ನು ಗ್ರಹಿಸದೇ ಇರುವ ಎಲ್ಲರಿಗೂ ಇಂದು ಯೇಸು ಧಿಕ್ಕಾರ ಹಾಕ್ತಾರೆ. ನಾವಿಂದು ಅನೇಕರು ಅನೇಕ ಪ್ರಾರ್ಥನೆ, ಉಪವಾಸ, ಸಂಪ್ರದಾಯಗಳನ್ನು, ಆಚರಣೆಗಳನ್ನು ಮಾಡ್ತೇವೆ. ಇದರ ಉದ್ದೇಶವೇನು? ಇದರಿಂದ ನಮಗೆ ಯೇಸು ಯಾರೆಂದು ಮನವರಿಕೆಯಾಗಿದೆಯಾ? ನಾವು ಇದೆಲ್ಲ ಕಟ್ಟುನಿಟ್ಟಾಗಿ ಪಾಲಿಸಿದ್ರು ಪ್ರಿಯರೇ, ಒಂದು ವೇಳೆ ನಮಗೆ ಯೇಸು ಯಾರೆಂಬ ವೈಯಕ್ತಿಕ ಪ್ರಕಟಣೆ ಆಗದೆ ಹೋದರೆ, ನನ್ನ ಪಾಪ ವಿಮೋಚನೆಗಾಗಿ, ನನ್ನ ಪಾಪ ಪರಿಹಾರಕ್ಕಾಗಿ ನನ್ನ ಬದಲಾಗಿ ಯೇಸು ಕ್ರಿಸ್ತರು ಈ ಧರೆಗೆ ಬಂದರು, ಅವರು ಶಿಲುಬೆ ಮೇಲೆ ಸತ್ತರು, ಅವರು ಮೂರನೇ ದಿನ ಪುನರುತ್ಥಾನರಾದರು ಎಂಬ ಸತ್ಯವನ್ನು ನಾವು ಗ್ರಹಿಸದೆ, ಅರ್ಥೈಸದೆ ಹೋದರೆ, ನಾವು ಒಂದು ವೇಳೆ ನಮ್ಮ ಪಾಪಕ್ಕೆ ವಿಮುಖರಾಗದೆ ಯೇಸು ಕ್ರಿಸ್ತರನ್ನು ಸ್ವಂತ ರಕ್ಷಕನಾಗಿ ಪ್ರಭುವಾಗಿ ಸ್ವೀಕಾರ ಮಾಡದೆ ಹೋದರೆ, ಅವರ ವಾಕ್ಯದಂತೆ ನಾವು ನಡೆಯದೆ ಹೋದರೆ, ನಾವು ಕೂಡ ಸ್ವರ್ಗಕ್ಕೆ ಹೋಗಲ್ಲ, ಬದಲಾಗಿ ನರಕವೇ ಗತಿ. ಪ್ರಿಯರೇ, ಸ್ವರ್ಗಕ್ಕೆ ಹೋಗಲು ನಮಗಿರುವ ದಾರಿ ಒಂದೇ, ಯೇಸು ಕ್ರಿಸ್ತ ಯೇಸು. I am the way, the truth and the life. ಹಾಗಾದರೆ ಮೊದಲು ನಾನೊಬ್ಬ ಪಾಪಿ, ನನಗೆ ರಕ್ಷಣೆ ಅವಶ್ಯಕತೆ ಇದೆ, ನನ್ನ ಏಕೈಕ ರಕ್ಷಕ ಯೇಸು ಎಂದು ನಮ್ಮ ಜೀವಿತವನ್ನು ಯೇಸು ಕ್ರಿಸ್ತರಿಗೆ ಸಮರ್ಪಿಸಿಕೊಡೋಣ. ಯೇಸು ಕೊಡುವ ಮುದ್ರೆಯಾದ ಪವಿತ್ರಾತ್ಮರನ್ನು ಸ್ವೀಕಾರ ಮಾಡಿ ಸ್ವರ್ಗದ ಮಕ್ಕಳಾಗೋಣ. ನಮ್ಮಲ್ಲಿರುವ ಹಳೆಯ ಸ್ವಭಾವವನ್ನು ಕಿತ್ತೆಸೆಯೋಣ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟು ನೂತನ ಜೀವಿಗಳಾಗಿ ಪವಿತ್ರಾತ್ಮ ಭರಿತರಾಗಿ ಜೀವಿಸಿ ಸಾಕ್ಷಿಗಳಾಗೋಣ. ಆಮೇನ್. Praise the Lord.